ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra 575 ಭೂಮಿಪುತ್ರ ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಒಳ್ಳೆ ಗುಡ್ ಕಂಡೀಷನ್ ಹೊಂದಿರತಕ್ಕಂಥ ಗಾಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್, ಡೀಟೇಲ್ಸ್, ಅಡ್ರೆಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ಡೈಲಿ ಇದೇ ರೀತಿ ವಿಡಿಯೋಗಳು ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ Mahindra 575 ಗಾಡಿಗಳು ನಾನು ನಿಮಗೆ ಮಾರಾಟಕ್ಕೆ ತೊಗೊಂಬರ್ತಾ ಇರ್ತೇನೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು ಮಾರಾಟಕ್ಕೆ ಇದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ. ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ. ಒಂದು tractor ಬಂದು ಆಗ್ಲೇ ಹೇಳ್ದಾಗೆ Mahindra 575 ಭೂಮಿಪುತ್ರ ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಸ್ನೇಹಿತರೆ. ಮಾಡಲ್ ಬಂದ್ಬಿಟ್ಟು 2018ರ ಮಾಡಲ್ ಸ್ನೇಹಿತರೆ. 2018 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor 19ರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಸ್ನೇಹಿತರೆ. ಒಂದು ಗಾಡಿ ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ. ಯಾರು ತಗೋತಿರೋ ಅವರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಪ್ರೆಸೆಂಟ್ ಇರೋದು ಸೆಕೆಂಡ್ ಪಾರ್ಟಿ ಗಾಡಿ ಸ್ನೇಹಿತರೆ. ಇದು ಗಾಡಿ ಟೈರ್ ಕಂಡೀಷನ್ ಎಲ್ಲ ಬಂದು ಸ್ನೇಹಿತರೆ ಒಂದು 30 to 40% ವರೆಗೂ ಟೈರ್ ಕಂಡೀಷನ್ ಇರ್ತಕ್ಕಂಥದ್ದು. ಅದು ಕೂಡ ಕೇಸಿಂಗ್ ಟೈರ್ಗಳು ಸ್ನೇಹಿತರೆ. ನಾಲ್ಕು ಕೂಡ ಕೇಸಿಂಗ್ ಟೈರ್ಗಳು. ಫ್ರಂಟ್ ಟೈರ್ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. 50-60% ವರೆಗೂ ಟೈರ್ ಕಂಡೀಷನ್ ಇದೆ ಸ್ನೇಹಿತರೆ ಫ್ರಂಟು. ಇನ್ನು ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಇದು BS4 engine ಹೊಂದಿರತಕ್ಕಂಥದ್ದು. ಡಾಕ್ಯುಮೆಂಟ್ಸ್ಗಳು ಎಲ್ಲ ಕ್ಲಿಯರ್ ಆಗಿದೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ. 3000 ಅವರ್ tractor ರನ್ ಆಗಿದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. ಒಂದು ಗಾಡಿ ಕೇವಲ 3000 ಅವರ್ tractor ರನ್ ಆಗಿರ್ತಕ್ಕಂಥದ್ದು. ಓನ್ಲಿ ಇಂಜಿನ್ ಮಾತ್ರ ಕೊಡ್ತಾ ಇದ್ದಾರೆ, ಯಾವುದೇ ತರದ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ ಗಾಡಿ ಜೊತೆಗೆ. ಇನ್ನು ಗಾಡಿ ಬಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕ್ನ ಅಂಚಿನಾಳ್ ಇವು ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕ್ನ ಅಂಚಿನಾಳ್ ಇವು ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕೆ ಇರ್ತಕ್ಕಂಥದ್ದು. ಇನ್ನು ಬೆಲೆ ವಿಚಾರಕ್ಕೆ ಬರೋದಾರೆ ಓನರ್ ಹೇಳ್ತಾರ ಪ್ರೈಸ್ ಒಂದು 4,50,000 ಹೇಳ್ತಾ ಇದಾರೆ. 4.5 ಲಕ್ಷ ಹೇಳ್ತಾ ಇದಾರೆ, ಬಟ್ ಹೆಚ್ಚು ಕಡಿಮೆ ಮಾಡ್ಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ನೋಡ್ಕೊಂಡು, ಡಾಕ್ಯುಮೆಂಟ್ಸ್ಗಳೆಲ್ಲ ಚೆಕ್ ಮಾಡ್ಕೊಂಡು, ನಿಮ್ಮ ಪ್ರೈಸ್ನ ನೀವು ಕೂಡ ಕೇಳ್ಕೊಂಡು ಟ್ರ್ಯಾಕ್ಟರ್ನ ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡಕ್ ಹೋಗ್ಬೇಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷನ್ಗಳ ಜೊತೆ ನೆಕ್ಸ್ಟ್ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.